ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆಪ್ಕೆ ಆವಾಜ್ ಸುದ್ದಿವಾಹಿನಿ. ಕೊಪ್ಪಳ ಸೂಫಿ ಸಂತರ ನೆಲೆಯಾಗಿ ಪ್ರಸಿದ್ಧಿ ಪಡೆದ ಜಿಲ್ಲೆ. ಇಲ್ಲಿ ಅನೇಕ ಸೂಫಿ ಸಂತರು ವಿಶ್ವಶಾಂತಿ ಮತ್ತು ಸಹಿಷ್ಣುತೆ ಸಂದೇಶ ನೀಡಿ ಸಮಾಜಕ್ಕೆ ದಾರಿ ತೋರಿದ್ದಾರೆ. ನಾಳೆ ಅಕ್ಟೋಬರ್ 18ರಂದು ಕೊಪ್ಪಳ ನಗರದಲ್ಲಿ ವಿಶ್ವಶಾಂತಿ ದಿನಾಚರಣೆ ಹಾಗೂ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜನ್ಮದಿನೋತ್ಸವದ ಅಂಗವಾಗಿ ಬೃಹತ್ ಜಶ್ನೆ ಮಿಲಾದ್ ಕಾರ್ಯಕ್ರಮ ಜರುಗಲಿದೆ. ಕಾರ್ಯಕ್ರಮವು ನಗರದಲ್ಲಿನ ತಾಲೂಕು ಕ್ರೀಡಾಂಗಣದಲ್ಲಿ ಸಂಜೆ 6 ಗಂಟೆಗೆ ನಡೆಯಲಿದ್ದು, ತಯಾರಿ ಜೋರಾಗಿ ನಡೆದಿದೆ. ಕರ್ನಾಟಕ ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕ ಸಲೀಂ ಅಹ್ಮದ್ ಅವರು ಕಾರ್ಯಕ್ರಮದ ವಿವರ ನೀಡಿದರು. ಅವರು ತಿಳಿಸಿದಂತೆ, ಹೈದರಾಬಾದ್, ಕರ್ನಾಟಕ ಹಾಗೂ ಉತ್ತರ ಕರ್ನಾಟಕದ ಪ್ರಸಿದ್ಧ ಧಾರ್ಮಿಕ ಕೇಂದ್ರ ಗುಲ್ಬರ್ಗಾದ ಹಜರತ್ ಖಾಜಾ ಬಂದೇ ನವಾಜ್ ದರ್ಗಾದ ಪೀಠಾಧಿಪತಿ ಹಾಗೂ ಕರ್ನಾಟಕ ರಾಜ್ಯ ವಕ್ಫ್ ಸಲಹಾ ಮಂಡಳಿಯ ಅಧ್ಯಕ್ಷರಾದ ಹಜರತ್ ಅಲಿ ಹಸನ್ ಉಲ್ ಹಸನ್ ಹುಸೇನಿ ಸಾಹೇಬ್ ಅವರು ಮೊದಲ ಬಾರಿಗೆ ಕೊಪ್ಪಳಕ್ಕೆ ಆಗಮಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಅದ್ದೂರಿ ಸನ್ಮಾನ ಜರುಗಲಿದ್ದು, ವಿವಿಧ ಸೂಫಿ ಸಂತರು, ಮಠಾಧೀಶರು ಮತ್ತು ಧರ್ಮಗುರುಗಳು, ಗುಲ್ಬರ್ಗಾದ ಶರಣಬಸವ ಅಪ್ಪನವರು, ಶಿರಹಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳು, ಕೊಪ್ಪಳ ಗವಿಮಠದ ಶ್ರೀಗಳು ಹಾಗೂ ಅಳವಂಡಿಯ ಸ್ವಾಮಿಗಳು, ಸವಣೂರದ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ಸೇರಿದಂತೆ ಅನೇಕ ಧರ್ಮಗುರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮಹಾರಾಷ್ಟ್ರದ ನೀಲಂಗ ಶರೀಫ್ ದರ್ಗಾದ ಪೀಠಾಧಿಪತಿ ಹಜರತ್ ಹೈದರ ನೂರುಲ್ಲಾ ಖಾದ್ರಿ ಸಾಹೇಬ್ ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ರಾಜ್ಯದ ಸಚಿವರುಗಳು ಎಚ್.ಕೆ. ಪಾಟೀಲ್, ಸತೀಶ್ ಜಾರಕಿಹೊಳಿ, ಶಿವಾನಂದ ಪಾಟೀಲ್, ರಹೀಂ ಖಾನ್, ಬಿಕೆ ಹರಿಪ್ರಸಾದ್, ಸಂಸದ ರಾಜಶೇಖರ್ ಹಿಟ್ನಾಳ್, ಶಾಸಕ ಕೆ ರಾಘವೇಂದ್ರ ಹಿಟ್ನಾಳ್, ಮಾಜಿ ಸಚಿವ ಇನ್ಸಾಲ್ ಅನ್ಸಾರಿ, ಅಮರೇಗೌಡ ಪಾಟೀಲ್ ಬಯ್ಯಾಪುರ ಹಾಗೂ ಇತರ ಗಣ್ಯರು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಹಾವೇರಿ, ಗದಗ, ಹುಬ್ಬಳ್ಳಿ, ಧಾರವಾಡ, ಕೊಪ್ಪಳ, ಗಂಗಾವತಿ, ಬಳ್ಳಾರಿ, ಗುಲ್ಬರ್ಗಾ ಮತ್ತು ಜಿಲ್ಲೆಗಳಿಂದ ಜನರು ಆಗಮಿಸುತ್ತಾರೆ. ಈ ಸಂದರ್ಭದಲ್ಲಿ ಶಾಸಕ ಕೆ ಬಸವರಾಜ ಹಿಟ್ನಾಳ್, ಹಮೀದ್ ಕೊಪ್ಪದ್, ಎಸ್ಜಿ ಮಕಂದಾರ್, ಅಲ್ ಫೌಂಡೇಶನ್ ಅಧ್ಯಕ್ಷ ಕೆಎಂ ಸೈಯದ್, ಬಾಷುಸಾಬ್ ಖತೀಬ್, ಪಾಷಾ ಕಾಟನ್ ಸೈಯದ್, ಎಜೆದಾನಿ ಹಾಗೂ ಖಾದ್ರಿ ಸಹ ಪಾಲ್ಗೊಂಡಿದ್ದರು. ಕೊಪ್ಪಳದಿಂದ ರಶೀದ್ ಅಕ್ಕವರ ವರದಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ತಾಜಾ ಹಾಗೂ ಪ್ರಾಮಾಣಿಕ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಆಪ್ಕೆ ಆವಾಜ್ ಸುದ್ದಿವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ.
ನಾಳೆ ಮಿಲಾದು ನಬಿ, ನಮ್ಮ ಪ್ರವಾದಿ ಮೊಹಮ್ಮದ್ ಅವರ 1500 ಹುಟ್ಟುಹಬ್ಬದ ಅಂಗವಾಗಿ ದೊಡ್ಡ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ವರ್ಲ್ಡ್ ಪೀಸ್ ಡೇ, ಅಂದರೆ ವಿಶ್ವ ಶಾಂತಿ ದಿನವಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಗುಲ್ಬರ್ಗ ಗುರುಗಳು ಮಾಡ್ತಾರೆ. ಅದೇ ರೀತಿ ಶಿರಹಟ್ಟಿಯ ಫಕೀರೇಶ್ ಸ್ವಾಮಿಗಳು ಬರ್ತಾರೆ. ಅದೇ ರೀತಿ ಸವಣೂರು ಸ್ವಾಮಿಗಳು ಬರ್ತಾರೆ.
ದೊಡ್ಡಪ್ಪ ಗುಲ್ಬರ್ಗದ ಅಜ್ಜ ಅವರ ಮಗ ಇದ್ದಾರೆ, ಅವರು ಕೂಡ ಈ ಬಾರಿ ಬರ್ತಾರೆ. ಅದ್ರ ಮೂಲಕ ಈ ಉದ್ಘಾಟನೆ ಕಾರ್ಯಕ್ರಮ, ಇದು ರಾಜಕೀಯ ಮುಖಂಡರುಗಳು ಬರ್ತಾರೆ, ಮಂತ್ರಿಗಳು ಬರ್ತಾರೆ, ಶಾಸಕರು ಬರ್ತಾರೆ. ಪ್ರತಿ ಭಾಗದ ನಮ್ಮ ಜಿಲ್ಲಾ ಮಂತ್ರಿಗಳಾದ ನಮ್ಮ ತಂಗಡಗಿ ಇರ್ಬೋದು, ಅದೇ ರೀತಿ ನಮ್ಮ ರಾಜಶೇಖರ್ ಹಿಟ್ನಾಳ್ ಇರ್ಬೋದು, ಅದೇ ರೀತಿ ನಮ್ಮ ಇಲ್ಲಿರೋ ಶಾಸಕರು ರಾಘವೇಂದ್ರ ಹಿಟ್ನಾಳ್ ಇರ್ಬೋದು, ಮತ್ತು ವಿಶೇಷವಾಗಿ ನಮ್ಮ ಬಸವರಾಜ್ ಹಿಟ್ನಾಳ್ ಅವರು ಸಾಕಷ್ಟು ಇದಕ್ಕೆ ಸಮಯ ಕೊಟ್ಟು ಬೆಳಿಗ್ಗೆಯಿಂದ ಇಲ್ಲೇ ಇದ್ದರು. ಅವರು ಬಹಳಷ್ಟು ಒಳ್ಳೆಯ ಕೆಲಸ ಕಾರ್ಯ ಬಿಟ್ಟು ಇವತ್ತು ನಮ್ಮ ಜೊತೆಗಿದ್ದಾರೆ. ಅದ್ರ ಮೂಲಕ ಒಂದು ದೊಡ್ಡ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಅದ್ರ ಮೂಲಕ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಆ ಹಿನ್ನೆಲೆಯಲ್ಲಿ ಒಂದು ಸೂಫಿ ಸಂತರ ದೊಡ್ಡ ಸಮಾವೇಶ ನಾಳೆ ಆಗ್ತಾ ಇದೆ. ನಮ್ಮ ಯಾವುದೇ ರಾಜಕೀಯ ವೇದಿಕೆ ಅಲ್ಲ ಇದು. ಇದು ಈ ವೇದಿಕೆ ಮೂಲಕ ಪ್ರವಾದಿ ಮೊಹಮ್ಮದ್ ಅವರಿರ್ಬೋದು, ಸ್ವಾಮಿಗಳಿರ್ಬೋದು, ಎಲ್ಲರೂ ಕೂಡ ಅದೇ ಸಂದೇಶ ಕೊಡ್ತಾರೆ. ಏನಂತ ಹೇಳಿದ್ರೆ, ನಾವೆಲ್ಲ ಒಂದಾಗಿರಬೇಕು, ಶಾಂತಿ ಇರಬೇಕು, ಸಹಬಾಳ್ವೆಯಿಂದ ಇರಬೇಕು. ಕೆಲವು ಕೋಮುವಾದ ಶಕ್ತಿಗಳು ಸಮಾಜವನ್ನು ಒಡೆಯುವಂಥ ಕೆಲಸ ಮಾಡ್ತಾರೆ. ಅವರಿಗೆ ತಕ್ಕ ಉತ್ತರ ಕೊಡಲಿಕ್ಕೆ ಇಂಥ ಸಮಾವೇಶಗಳನ್ನ ಮಾಡ್ತಾ ಇದ್ದಾರೆ.
ಸರ್, ಎಷ್ಟು ಜನ ಬರ್ಬೋದು ಅಂದಾಜು? ಎಲ್ಲೆಲ್ಲಿಂದ ಬರ್ಬೋದು?
ನಿಮ್ಮ ನಿರೀಕ್ಷೆಕ್ಕಿಂತ ಮೀರಿ ಜನ ಬರ್ತಾರೆ. ಈ ಸ್ಟೇಡಿಯಮಲ್ಲಿ ಜಾಗ ಸಿಗಲ್ಲ, ಅಷ್ಟು ಜನ ಬರ್ತಾರೆ.
ಹಾಂ ಸರ್. ಓಕೆ.
ಮೊದಲನೇ ಬಾರಿಗೆ ಧಾರ್ಮಿಕ ಕಾರ್ಯಕ್ರಮ ನಡೀತಿದೆ. ಇವತ್ತು ಸಮಾಜದಲ್ಲಿ ಸಹಬಾಳ್ವೆ, ಎಲ್ಲರೂ ಕೂಡ್ಕೊಂಡು ಹೋಗ್ತಕ್ಕಂಥ, ಧರ್ಮ ಪ್ರಚಾರ ಮಾಡ್ತಕ್ಕಂಥ, ಎಲ್ಲ ಧರ್ಮಗಳು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಮ್ಮ ಎಲ್ಲ ಮೈನಾರಿಟಿ ಬಂಧುಗಳು ಮಾಡ್ತಾಯಿದ್ದಾರೆ. ಅದಕ್ಕೆಲ್ಲ ಸಂಪೂರ್ಣವಾಗಿರ್ತಕ್ಕಂಥದ್ದು ಸಹಕಾರ MLA ಮತ್ತು MP ಎಲ್ಲರ ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಕಾರ್ಯಗತಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ನಾಳೆ ಇದು ಸೌಹಾರ್ದ ಸಭೆ ಹಾಗೂ ವಿಶ್ವ ಶಾಂತಿ ಸಂದೇಶ ಕೊಡೋಕ್ಕೆ ನಾಳೆ ಸುಮಾರು ಒಂದು 10,000 ಜನ ಮೇಲೆ ಸೇರ್ತಾ ಇದ್ದಾರೆ. ಸೊ ವಿವಿಧ ಗುರುಗಳು ಕೂಡ ಬರ್ತಾ ಇದ್ದಾರೆ ಹಾಗೂ ತುಂಬ ಮಿನಿಸ್ಟರ್ಸು ಮತ್ತು MLA ಸಾಹೇಬ್ಸು ಎಲ್ಲ ಬರ್ತಾ ಇದ್ದಾರೆ. ಸೊ ಆ ಪ್ರಯುಕ್ತ ನಾವು ಎಲಾಬ್ರೇಟ್ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ನಾನಿರ್ತೀನಿ, ಅಡಿಷನಲ್ SP ಇರ್ತಾರೆ, 4 ಜನ DSP, 10 ಜನ ಇನ್ಸ್ಪೆಕ್ಟರ್ಸು, 25 ಜನ PSI, ಒಂದು 300 ಜನ ಮೆನ್ನು, KSRP, DR ಎಲ್ಲ ಇರುತ್ತೆ. ಹೆಣ್ಮಕ್ಳಿಗೆ ಸಪ್ರೇಟು ನಾವು ಎಂಪ್ಲಾಯ್ಮೆಂಟ್ ಮಾಡ್ಕೊಡ್ತೀವಿ. ಸೊ ಅಲ್ಲಿ ಅದ್ರ ಜೊತೆ ಪ್ರೊಸೆಷನ್ನು ಅಲ್ಲಿ ಕಡಿಯಾಕಮ್ಮಿಂದ ಇಲ್ಲಿ ಬರಬೇಕಾದ್ರೆ ಒಂದು 1000 ಜನ ಇರ್ತಾರೆ. ಸೊ ಅವ್ರಿಗೆ ಸಪ್ರೇಟ್ ಮಾಡ್ಕೊಡ್ತೀವಿ. ಪಾರ್ಕಿಂಗಿಗೆ ಮಾತ್ರ ಇಲ್ಲಿ ನಾವು ಮುಂದೆ ಎಲ್ಲೂ ಪಾರ್ಕಿಂಗ್ ಕೊಡೋದಿಲ್ಲ. ನಮ್ಮ ಅಲ್ಲಿ APMC ಮತ್ತು ಗವಿಮಠದ ರೋಡ್ ಕಡೆ ಪಾರ್ಕಿಂಗ್ ಮಾಡಿ ಅಲ್ಲಿಂದ ನಡ್ಕೊತ ಬರ್ತಾರೆ. ಸೊ ಎಲ್ಲರೂ ಜನರು ಸಹಕರಿಸ್ಬೇಕು. ಇದು ಒಂದು ಶಾಂತಿ ಸೌಹಾರ್ದ ಒಂದು ಸಭೆ ಇದ್ದಿದ್ದರಿಂದ ಎಲ್ಲರೂ ಶಾಂತಿಯುತವಾಗಿ ಬಂದು ಪಾಲ್ಗೊಳ್ಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಧನ್ಯವಾದ.
ಒಂದು ಅದ್ಭುತವಾದಂಥ ಭಾಳ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಈ ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಸೂಫಿ ಸಂತರ ನಾಡು. ಈ ನಾಡಿನಲ್ಲಿ ಇದೇ ಮೊದಲನೇ ಬಾರಿಗೆ ನಮ್ಮ ಗುಲ್ಬರ್ಗಾದ ಪೀಠಾಧಿಪತಿಗಳಾದಂತಹ ಅಲಿ ಬಾಬಾ ಅಲ್ ಹುಸೇನಿ ಸಾಹೇಬರು ನಾಳೆ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರಿಗೆ ಅದ್ಧೂರಿಯಾದಂತಹ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಈ ಭಾಗದ ಉತ್ತರ ಕರ್ನಾಟಕ ಭಾಗದ ಭಾಳಷ್ಟು ಜನ ಶಾಸಕರು, ಸಚಿವರು, ಮಾಜಿ ಸಚಿವರು, ಮುಖಂಡರುಗಳು ಭಾಗವಹಿಸಲಿದ್ದಾರೆ. ಇಲ್ಲಿ ಭವ್ಯವಾದಂತಹ ಈ ಕ್ರೀಡಾಂಗಣದಲ್ಲಿ ಒಂದು ಪೆಂಡಲ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದು ಯಾವುದೇ ರೀತಿಯ ಮಳೆಗೆ, ಗಾಳಿಗೆ ಏನೂ ತೊಂದರೆ ಆಗದ ರೀತಿಯಲ್ಲಿ ವಾಟರ್ ಪ್ರೂಫ್ ಪೆಂಡಲನ್ನು ಇಲ್ಲಿ ನಿರ್ಮಿಸಲಾಗಿದೆ. ಇದು ಸುಮಾರು 350 ಫೀಟ್ ಉದ್ದ ಹಾಗೂ 100 ಫೀಟ್ ಅಗಲ ಮತ್ತು ಆ ಕಡೆ ಈ ಕಡೆ ಇನ್ನೂ ಸುಮಾರು 80 ಫೀಟ್ ಅಗಲ, ಅಂದರೆ ಒಟ್ಟಾರೆ 200 ಫೀಟು ಹಾಗೂ 330 ಫೀಟ್ ಉದ್ದ ಅಗಲದ ಒಂದು ದೊಡ್ಡ ಪೆಂಡಾಲ್ ವ್ಯವಸ್ಥೆ ಹಾಗೂ 5,000 ಜನ ಬರುವ ನಿರೀಕ್ಷೆ ಇದೆ. ಹಾಗೂ ಅವರೆಲ್ಲರಿಗೂ ಕೂಡ ರಾತ್ರಿ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಅವರು ಎಲ್ಲಿರ್ತಾರೋ ಅಲ್ಲೇ ಕೂಡ ಆ ಪಟ್ಟಣದ ಮುಖಾಂತರ ಅವರಿಗೆ ಊಟವನ್ನು ತಲುಪಿಸುವ ವ್ಯವಸ್ಥೆ ಕೂಡ ಮಾಡಲಾಗಿದೆ ಹಾಗೂ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಆಗಿರಬಹುದು ಹಾಗೂ ಮೂಲಭೂತ ಸೌಕರ್ಯಕ್ಕೆ ಏನು ಬೇಕು ಎಲ್ಲ ವ್ಯವಸ್ಥೆಯೂ ಕೂಡ ಮಾಡಿಕೊಳ್ಳಲಾಗಿದೆ. ಹಿಂದೂ ಮುಸ್ಲಿಂ ಅನ್ನೋದು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಆಶೀರ್ವಾದದಿಂದ ಈ ನೆಲದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ಆಗ್ತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ.
ಚಂದ್ರಶೇಖರ್ ಜುಟ್ಟಲ್ ಅಂತಂತೇಳಿ, ಧಾರವಾಡ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘದ ಕಾರ್ಯಾಧ್ಯಕ್ಷ, ಜೊತೆಗೆ ವಾಲ್ಮೀಕಿ ಗುರುಪೀಠದ ಧರ್ಮದರ್ಶಿಯಾಗಿದ್ದೇನೆ. ಇವತ್ತಿನ ದಿವಸ ಏನು ಈ ಕೊಪ್ಪಳದಲ್ಲಿ ನಡೀತಕ್ಕಂಥ 18ನೇ ತಾರೀಕಿಗೆ ವಿಶ್ವ ಶಾಂತಿಯ ಸಂದೇಶ ಅಂತಕ್ಕಂಥ ಏನು ಸಮ್ಮೇಳನ ಏನಿದೆಯಲ್ಲ, ಇವತ್ತು ನಿಜವಾಗಿಯೂ ಈ ಸಮಾಜಕ್ಕೆ ಬೇಕಾಗಿದೆ ಅದು. ಇವತ್ತೇನೆಲ್ಲ ಶರಣರು, ಸಂತರು, ಮೊಹಮ್ಮದ್ ಪೈಗಂಬರ್ ಅವರು ಏನು ಈ ವಿಶ್ವಕ್ಕೆ ಶಾಂತಿ ಸಂದೇಶವನ್ನು ನೀಡಿದರು, ಇವತ್ತಿನ ನಮ್ಮ ಸಮಾಜಕ್ಕೆ ಅದು ಇವತ್ತು ಅವಶ್ಯಕತೆ ಇದೆ. ಅದನ್ನು ಎಲ್ಲ ಸ್ವಾಮೀಜಿಗಳ ನೇತೃತ್ವದಲ್ಲಿ, ಸನ್ಮಾನ್ಯ ಶ್ರೀ ಸಲೀಂ ಅಹ್ಮದ್ ಸಾಹೇಬರ ಒಂದು ನೇತೃತ್ವದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಮುಖರು ಈ ಸಮಾಜಕ್ಕೆ ನೀಡ್ತಕ್ಕಂಥ ಒಂದು ನಿಜವಾಗಿಯೂ ಸಮಾಜಮುಖಿಯಾಗಿ ಸಮಾಜಕ್ಕೆ ಇದು ಬೇಕಾಗಿದೆ ಅಂತಂತೇಳಿ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ.